ಕೋಟೆಕಾರು ವ್ಯವಸಾಯ ಸೇವಾ ಸಹಕಾರಿ ಸಂಘ ಕಳೆದ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ಸಾಧಿಸಿದ ಪ್ರಗತಿಯ ವಿವರ ವಿವರಗಳನ್ನು ತಮ್ಮ ಮುಂದಿಡಲು ಈ ದಿವಸ ಪತ್ರಿಕಾಗೋಷ್ಠಿಯನ್ನು ಸಂಘದ ಕಚೇರಿಯಲ್ಲಿ ಕರೆದಿದ್ದೇವೆ. ಈ ಪತ್ರಿಕಾಗೋಷ್ಠಿಗೆ ಆಗಮಿಸಿರುವಂಥ ಎಲ್ಲ ಪತ್ರಿಕಾ ಮಾಧ್ಯಮ ಮಿತ್ರರು ಹಾಗೂ ದೃಶ್ಯ ಮಾಧ್ಯಮ ಮಿತ್ರರನ್ನು ಕೋಟೆಕಾರು ವ್ಯವಸಾಯ ಸೇವಾ ಸಹಕಾರಿ ಸಂಘದ ಪರವಾಗಿ ಹಾರ್ದಿಕವಾಗಿ ಸ್ವಾಗತಿಸುತ್ತಿದ್ದೇನೆ. ಹಾಗೆಯೇ ಪತ್ರಿಕಾಗೋಷ್ಠಿಯನ್ನು ಸಂಘದ ಅಧ್ಯಕ್ಷರಾದ ಕೃಷ್ಣ ಶೆಟ್ಟಿ ಕೆಳಗಿನ ಕೋಟೆಕಾರು ಗುತ್ತು ಇವರು ನಡೆಸಿಕೊಡಲಿದ್ದಾರೆ. ಹಾಗೆ ವೇದಿಕೆಯಲ್ಲಿ ಇರುವಂಥ ಎಲ್ಲ ಆಡಳಿತ ಮಂಡಳಿಯ ಸದಸ್ಯರನ್ನು ಈ ಸಂದರ್ಭದಲ್ಲಿ ಸ್ವಾಗತಿಸುತ್ತಾ ಪತ್ರಿಕಾಗೋಷ್ಠಿಯನ್ನು ಅಧ್ಯಕ್ಷರು ನಡೆಸಿಕೊಡಲಿದ್ದಾರೆ.
ಕೋಟೆಕಾರ್ ವ್ಯವಸಾಯ ಸೇವಾ ಸಹಕಾರ ಸಂಘ ಎರಡ್ ಸಾವಿರದ ಇರುವತ್ನಾಲು ಇರುವತ್ತೈದನೇ ಸಾಲ್ಡ್ ಒರ್ಮನುತ ಐವತ್ತೆರಡು ಕೋಟಿ ರೂಪಾಯಿ ವ್ಯವಹಾರ ನಡಪಾದು ಒಂದು ಕೋಟಿ ಇರುವತ್ನಾಲ್ಕು ಲಕ್ಷ ರೂಪಾಯಿ ಲಾಭ ಪಡೆತನ ಪಡೆದು ಸಂಘದ ಅಧ್ಯಕ್ಷರು ಕೃಷ್ಣ ಶೆಟ್ಟಿ ಕೆಳಗಿನ ಕೋಟೆಕಾರ್ ಗುತ್ತು ಸುದ್ದಿಗೋಷ್ಠಿ ತೆರಿಪಾದರು.
ಕೋಟೆಕಾರು ವ್ಯವಸಾಯ ಸೇವಾ ಸಹಕಾರಿ ಬ್ಯಾಂಕ್ ಸಾವಿರದ ಒಂಬೈನೂರ ಐವತ್ತಾರರಲ್ಲಿ ದಿವಂಗತ ಸುಬ್ಬಣ್ಣಯ್ಯವರು ಪ್ರಾರಂಭಿಸಿದರು. ಅಲ್ಲಿಂದ ಇಲ್ಲಿವರೆಗೆ ಉತ್ತಮ ರೀತಿಯಲ್ಲಿ ವ್ಯವಹಾರವನ್ನು ನಡೆಸಿಕೊಂಡುತ್ತಾ ಬಂದಿರುತ್ತದೆ. ಕೋಟೆಕಾರ್ ವ್ಯವಸಾಯ ಸೇವಾ ಸಹಕಾರಿ ಬ್ಯಾಂಕ್ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರಲ್ಲಿ ಒಂಬೈನೂರ ಐವತ್ತೈದು ಕೋಟಿ ರೂಪಾಯಿಗಳ ವ್ಯವಹಾರವನ್ನು ನಡೆಸಿ ಒಂದು ಕೋಟಿ ಇಪ್ಪತ್ನಾಲ್ಕು ಲಕ್ಷ ನಿವ್ವಳ ಲಾಭಾಂಶವನ್ನು ಗಳಿಸಿರುತ್ತದೆ.
ಕೋಟೆಕಾರ್ ಬೀರಿದ ಸಂಘದ ಕೇಂದ್ರ ಕಚೇರಿ ನಡಪಾಯಿನ ಸುದ್ದಿಗೋಷ್ಠಿ ಪಾತೆರ್ನ ಕೆಳಗಿನ ಕೋಟೆಕಾರ್ ಗುತ್ತು ಕೃಷ್ಣ ಶೆಟ್ಟರ್ ಸಂಘ ವಾರ್ಷಿಕ ವರದಿ ಸಾಲ್ದ ಅಕೇರಿಗ್ ಎ ತರಗತಿದ ಆಜಿಸಾರತ ಆಜುನುತ ಅಶ್ವತೈನ ಸದಸ್ಯರನ್ನು ಉಲ ಪಡೆದು ರಡ್ಡು ಕೋಟಿ ಅಶ್ವತ್ಮೂಜಿ ಲಕ್ಷ ರೂಪಾಯಿನ ಪಾಳು ಬಂಡವಾಳ ಪಡೆತಂಡು. ನಾಲ್ನೂತ ನಲ್ಪತ್ನಾಲ್ಕು ಕೋಟಿ ರೂಪಾಯಿ ಠೇವಣಿ ಸಂಗ್ರಹಿಸಾದು ನಾಲ್ನೂತ ಇರುವತ್ನಾಲ್ಕು ಕೋಟಿ ಠೇವಣಿನ ಮರುಪಾವತಿಸಾದು ವರ್ಷಾಂತ್ಯಗ್ ನೂತ ಎನ್ಪತ್ತೈದು ಕೋಟಿ ರೂಪಾಯಿ ಠೇವಣಿ ಪಡೆದು ಇರುವತ್ತೊಂದು ಕೋಟಿ ರೂಪಾಯಿ ಪ್ರಗತಿ ಸಾಧಿಸಾದಂಡು. ಇನ್ನೂತ ನಲ್ಪ ಕೋಟಿ ರೂಪಾಯಿ ಸಾಲ ವಿತರಣೆ ಮಲ್ತದು ಇನ್ನೂತ ಪದ್ನಾಲ್ಕು ಕೋಟಿ ರೂಪಾಯಿ ಸಾಲ ಮರುಪಾವತಿ ಮಲ್ತದು ಸೊನ್ಪತ್ತೆನ್ಮ ಶೇಕಡ ಪ್ರಗತಿ ಸಾಧಿಸಾದನ ಪಣದು ಕೃಷ್ಣ ಶೆಟ್ಟರು ತೆರಿಪಾಯರು.
ಇಷ್ಟೊಂದು ದೊಡ್ಡ ಮೊತ್ತದ ವ್ಯವಹಾರವನ್ನು ನಡೆಸಿ ಲಾಭ ಗಳಿಸಲು ಸಂಘದ ಆಡಳಿತ ನಿರ್ದೇಶಕರು ಮತ್ತು ಸಂಘದ ಕಾರ್ಯನಿರ್ವಹಣಾಧಿಕಾರಿ, ಸಂಘದ ಹಿತೈಷಿಗಳು ಹಾಗೂ ಸಂಘದ ಸದಸ್ಯರು ಹೀಗೆ ಹಾಗೂ ಸಂಘದ ಸಿಬ್ಬಂದಿ ವರ್ಗದವರಿಗೆ ನಾನು ಅಭಿನಂದನೆಯನ್ನು ಸಲ್ಲಿಸುತ್ತಿದ್ದೇನೆ. ಸಂಘವು ಹಲವಾರು ವರ್ಷಗಳಿಂದ ಪ್ರಗತಿ ಪಥದಲ್ಲಿ ಸಾಗುತ್ತಿದೆ ಎಂದು ಹೇಳಲಿಕ್ಕೆ ನನಗೆ ತುಂಬ ಸಂತೋಷವಾಗ್ತದೆ. ವರದಿ ಸಾಲಿನ ಅಂತ್ಯಕ್ಕೆ ಸಂಘವು ಎ ತರಗತಿಯ ಆರು ಸಾವಿರದ ಆರುನೂರ ತೊಂಬತ್ತೈದು ಸದಸ್ಯರನ್ನು ಹೊಂದಿದ್ದು, ಎರಡು ಕೋಟಿ ಅರವತ್ತ್ಮೂರು ರೂಗಳ ಪಾಲು ಬಂಡವಾಳವನ್ನು ಹೊಂದಿರುತ್ತದೆ. ವರದಿ ವರ್ಷದಲ್ಲಿ ನಾಲ್ನೂರ ನಲವತ್ತ ನಾಲ್ಕು ಕೋಟಿ ಠೇವಣಿ ಸಂಗ್ರಹಿಸಿ ನಾಲ್ನೂರ ಇಪ್ಪತ್ನಾಲ್ಕು ಕೋಟಿ ಠೇವಣಿಯನ್ನು ಪಾವತಿಸಿ ವರ್ಷಾಂತ್ಯಕ್ಕೆ ನೂರ ಎಂಬತ್ತೈದು ಕೋಟಿ ಠೇವಣಿ ಹೊಂದಿರುತ್ತದೆ. ಕಳೆದ ವರ್ಷಕ್ಕೆ ಹೋಲಿಸಿದರೆ ಠೇವಣಿ ಸಂಗ್ರಹದಲ್ಲಿ ಶೇಕಡ ಠೇವಣಿ ಸಂಗ್ರಹದಲ್ಲಿ ಇಪ್ಪತ್ತೊಂದು ಕೋಟಿ ರೂಗಳ ಪ್ರಗತಿಯನ್ನು ಸಾಧಿಸಿದೆ. ವರದಿ ಸಾಲಿನಲ್ಲಿ ಇನ್ನೂರ ನಲವತ್ತು ಕೋಟಿ ಸಾಲ ವಿತರಿಸಿದ್ದು ಇನ್ನೂರ ಹದಿನಾರು ಕೋಟಿ ಸಾಲ ವಸೂಲಿಯಾಗಿರುತ್ತದೆ. ವರ್ಷಾಂತ್ಯಕ್ಕೆ ನೂರ ನಲವತ್ತೇಳು ಕೋಟಿ ಹೊರಬಾಕಿ ಸಾಲ ಇರುತ್ತದೆ. ಸಾಲ ವಸೂಲಾತಿಯಲ್ಲಿ ಶೇಕಡ ತೊಂಬತ್ತೈದರಷ್ಟು ಪ್ರಗತಿಯನ್ನು ಕಂಡಿದೆ. ಸಂಘದ ಆಡಿಟ್ ವರ್ಗೀಕರಣ ಪ್ರತಿ ವರ್ಷವೂ ಎ ತರಗತಿಯನ್ನು ಪಡೆದಿರುತ್ತದೆ. ಸಂಘವು ವಿವಿಧ ಹಣಕಾಸು ಸಂಸ್ಥೆಗಳಲ್ಲಿ ನಲವತ್ತ ಆರು ಕೋಟಿ ರುಗಳನ್ನು ಠೇವಣಿಯಾಗಿ ವಿನಿಯೋಗಿಸಿರುತ್ತದೆ. ಸಂಘವು ಹನ್ನೊಂದು ಕೋಟಿ ರುಗಳ ವಿವಿಧ ನಿಧಿಯನ್ನು ಹೊಂದಿರುತ್ತದೆ. ಸಂಘವು ನಿರಂತರವಾಗಿ ಹಲವಾರು ವರ್ಷಗಳಿಂದ ಇಪ್ಪತ್ತೈದು ಪರ್ಸೆಂಟ್ ಡಿವಿಡೆಂಟ್ ನೀಡುತ್ತಾ ಬಂದಿರುತ್ತದೆ. ಈ ಬಾರಿ ಸಂಘದ ಈ ಬಾರಿ ಸಂಘ ಹದಿನೈದು ಪರ್ಸೆಂಟ್ ಡಿವಿಡೆಂಟ್ ನೀಡಲು ಆಡಳಿತ ಮಂಡಳಿ ನಿರ್ಧರಿಸಿದೆ. ಇದರ ಮಂಜೂರಾತಿಗಾಗಿ ತಾರೀಕು ಇಪ್ಪತ್ತು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದರಂದು ನಡೆಯುವ ಮಹಾಸಭೆ ಮುಂದೆ ಮಂಡಿಸಲಾಗುವುದು.
ಕೋಟೆಕಾರ್ ಬ್ಯಾಂಕ್ದ ಕೆಸಿ ರೋಡ್ ಶಾಖೆಡ್ ಆಯಿನ ದರೋಡೆ ಪ್ರಕರಣ ಬೊಕ್ಕ ಬೀರಿ ಜಂಕ್ಷನ್ ಪೊಸ ವಾಣಿಜ್ಯ ಕಟ್ಟೋಣಗ್ ಬಂಡವಾಳ ಹೂಡಿಕೆ ಮಲ್ತಿನಿರ್ದಾತ್ರ ಈ ಸರ್ತಿ ಪದಿನೈದು ಶೇಕಡ ಡಿವಿಡೆಂಟ್ ನು ಕೊರೊಂದುಲ್ಲ ಪಂಡದು ಸಂಘದ ವಾರ್ಷಿಕ ಪ್ರಗತಿದ ಬಗೆಟ್ ಕೃಷ್ಣ ಶೆಟ್ಟರ್ ವಿವರ ಕೊರಿಯರು.
ನಮ್ಮ ಕೇಸೂರು ಶಾಖೆಯಲ್ಲಿ ನಡೆದಂಥ ದರೋಡೆ ಪ್ರಕರಣ ಮತ್ತು ನಾವು ಕೋಟೆಕಾರು ಬೀರಿಯಲ್ಲಿ ಮಾಡಿದಂಥ ವಾಣಿಜ್ಯ ಸಂಕೀರ್ಣಕ್ಕೆ ಹಣ ವಿನಿಯೋಗಿಸುವುದರಿಂದ ಈ ಸಲ ಹದಿನೈದು ಪರ್ಸೆಂಟ್ ಡಿವಿಡೆಂಟ್ ನೀಡಲು ನಾವು ತೀರ್ಮಾನಿಸಿದ್ದೇವೆ. ಹಾಗೆಯೇ ಸಂಘವು ಅಡಿಕೆ ಬೆಳೆಗಾರರಿಗೆ ಒಂದು ಕೆ ಜಿಗೆ ನೂರು ರೂಪಾಯಿಯಂತೆ ಸಬ್ಸಿಡಿ ನೀಡುತ್ತಾ ಬಂದಿರುತ್ತದೆ. ಈ ಸಲ ನಾಲ್ನೂರ ನಲವತ್ತ ಮೂ ಎರಡು ಸಾವಿರದ ಇಪ್ಪತ್ತು ಇಪ್ಪತ್ತೈದನೇ ಸಾಲಿನಲ್ಲಿ ನಾಲ್ನೂರ ನಲವತ್ತ್ಮೂರು ಜನರಿಗೆ ಸ ಹೆಚ್ಚು ಕಮ್ಮಿ ನಾಲ್ಕು ಲಕ್ಷ ತನಕ ಸಬ್ಸಿಡಿಯನ್ನು ನೀಡಿದ್ದೇವೆ. ಹಾಗೆಯೇ ಭತ್ತ ಕೃಷಿ ಮಾಡುವವರಿಗೆ ನಾವು ಒಂದು ಎಕರೆಗೆ ಐದು ಸಾವಿರದಂತೆ ಎರಡು ಎಕರೆಗೆ ಹತ್ತು ಸಾವಿರಕ್ಕೆ ಪ್ರೋತ್ಸಾಹಧನ ನೀಡುತ್ತಾ ಬಂದಿದ್ದೇವೆ. ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದರಲ್ಲಿ ತೊಂಬತ್ತಾರು ಜನರಿಗೆ ಭತ್ತ ಕೃಷಿಯಲ್ಲಿ ಪ್ರೋತ್ಸಾಹಧನ ನೀಡಿದ್ದೇವೆ. ಹಾಗೆಯೇ ಸಂಘದ ಕಾರ್ಯವ್ಯಾಪ್ತಿಗೆ ಒಳಪಟ್ಟಂಥ ಒಂದು ಸರ್ಕಾರಿ ಶಾಲೆಯನ್ನು ಗುರುತಿಸಿ ಆ ಶಾಲೆಗೆ ಬೇಕಾಗುವಂಥ ಪುಸ್ತಕ, ಪೆನ್, ಬ್ಯಾಗು, ಕೊಡೆ ಇತ್ಯಾದಿಗಳನ್ನು ಕೊಡ್ತಾ ಬಂದಿದ್ದೇವೆ. ಈ ಸಲ ನಾವು ಪಿಲಾರ್ ಶಾಲೆಗೆ ಅದನ್ನು ಕೊಟ್ಟಿದ್ದೇವೆ. ಹಾಗೆಯೇ ನಮ್ಮ ಕಾರ್ಯವ್ಯಾಪ್ತಿಗೆ ಒಳಪಟ್ಟಂತಹ ಒಂದು ಸರ್ಕಾರಿ ಪ್ರೌಢಶಾಲೆಯಲ್ಲಿ ಅತ್ಯಂತ ಹೆಚ್ಚು ಅಂಕ ಗಳಿಸಿದ ವಿದ್ಯಾರ್ಥಿಯನ್ನು ಗುರುತಿಸಿ ಆ ವಿದ್ಯಾರ್ಥಿಗೆ ಸನ್ಮಾನ ಕಾರ್ಯಕ್ರಮವನ್ನು ಮಾಡಿದ್ದೇವೆ. ಈ ಸಲ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದರಲ್ಲಿ ನಲವತ್ತೊಂದು ವಿದ್ಯಾರ್ಥಿಗಳಿಗೆ ಸಹಾಯಧನ ನೀಡಿ ಗೌರವಿಸಿದ್ದೇವೆ.
ಅದೇ ಪ್ರಕಾರ ನಮಗೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದರಲ್ಲಿ ದಕ್ಷಿಣ ಕನ್ನಡ ಜಿಲ್ಲಾ ಕೇಂದ್ರ ಸಹಕಾರ ಬ್ಯಾಂಕಿನ ಪ್ರಶಸ್ತಿ ಸಿಕ್ಕಿರು ಸಿಕ್ಕಿರುತ್ತದೆ. ಹಾಗೆಯೇ ಈ ಮುಂದೆಯೂ ನಮಗೆ ಅಪೆಕ್ಸ್ ಬ್ಯಾಂಕಿನ ಪ್ರಶಸ್ತಿ, ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಜಿಲ್ಲಾ ರಾಜ್ಯೋತ್ಸವ ಪ್ರಶಸ್ತಿ ಸಿಕ್ಕಿರುತ್ತದೆ. ಹಾಗೆಯೇ ಈ ಸಲದ ವಾರ್ಷಿಕ ಮಹಾಸಭೆ ಎರಡು ಸಾವಿರ ಇಪ್ಪತ್ತು ಇಪ್ಪತ್ತ ಇಪ್ಪತ್ತು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ನಮ್ಮ ಬೀರಿ ದಿವಂಗತ ಸುಬ್ಬಣ್ಣಯ್ಯ ಸ್ಮಾರಕ ಸಹಕಾರ ಸೌಧದಲ್ಲಿ ನಡೆಯಲಿರುವುದು. ಸದಸ್ಯರೆಲ್ಲರೂ ಬಂದು ಈ ಒಂದು ವಾರ್ಷಿಕ ಮಹಾಸಭೆಯನ್ನು ಉತ್ತಮ ಯಶಸ್ವಿಗೊಳಿಸಬೇಕಾಗಿ ನಾನು ವಿನಂತಿಸ್ತೇನೆ.
ಕೋಟೆಕಾರ್ ವ್ಯವಸಾಯ ಸೇವಾ ಸಹಕಾರ ಸಂಘದ ಉಪಾಧ್ಯಕ್ಷರು ಅಬುಸಾಲಿ ಕೆಬಿ, ನಿರ್ದೇಶಕರು ಕೃಷ್ಣಪ್ಪ ಸಾಲ್ಯಾನ್, ಗಂಗಾಧರ ಉಳ್ಳಾಲ್, ಉದಯಕುಮಾರ್ ಶೆಟ್ಟಿ, ಅರುಣ್ ಕುಮಾರ್, ರಾಘವ ಆರ್ ಉಚ್ಚಿಲ್, ರಘು ಸಿ ಉಚ್ಚಿಲ್, ಶ್ರೀಮತಿ ಸುರೇಖಾ ಚಂದ್ರಹಾಸ್, ಸುನೀತಾ ಲೋಬೋ, ಬಾಬು ನಾಯಕ್, ಕೃಷ್ಣಪ್ಪ ಬೊಕ್ಕ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಹರ್ಷವರ್ಧನ್ ಉಳ್ಳಾಲ್ ಸುದ್ದಿಗೋಷ್ಠಿ ಒಡಿಗೆಯ್ತೇರು.